ನೀನ್ ಬ್ಯಾಂಕಿಂದ ಅಲ್ವೇ ಅಲ್ಲ ಇದು.
ನಿನಗೇನಾರು ಕಳ್ತನ ಮಾಡ್ಕೊಂಡು ಏನಾರ ಮೂರ್ ಲಕ್ಷ ಸಾಲ ಕೊಟ್ಟಿದ್ವಾ?
ಕಳ್ತನ ಮಾಡಿರೋದ್ ನೀವೀಗ ಹೆಂಗೆ ಕೊಡ್ರಿ ಮತ್ತೆ ನಿಯತ್ತ ಧರ್ಮಸ್ಥಳದ್ದು ಮಂಜುನಾಥ ಸ್ವಾಮಿ ಅನ್ನೋ ಇದ್ರೆ ನೀವು ಆ ದೇವ್ರಿಗೆ ನಿಯತ್ತ ನಡ್ಕೊಂತ ಇದ್ರೆ ನನ್ ಪಾಸ್ಬುಕ್ ಕೊಡ್ರಿ, ಪಾಸ್ಬುಕ್ ಕೊಡ್ರಿ.
ಹಾ, ಅಲ್ಲ, ಅದನ್ನ ವಾಪಸ್ ಕಟ್ಟಿದ್ರೆ ಆಯ್ತು ಅಷ್ಟೇ, ಏನು ಬೇಡ. ನೀ ಅಂತ ನಡ್ಕೊಳೋದಲ್ಲ, ಅವ್ರು ಆರ್ ಬಿ ಐಗೆ ಹೇಳಿದ್ದಾರೆ ನಮ್ ಪಾಸ್ಬುಕ್ ಇಲ್ಲ, ನಾವು ತಿಂಗಳ ತಿಂಗಳ statement
ಆರ್ ಬಿ I ರೂಲ್ಸಿಂದ.
R B I licence ತರ್ರಿ ನನಗೆ, ಆರ್ ಬಿ I licence ತರ್ರಿ ನನಗೆ.
ಅಂತೂ ತಂದ್ವಿ. ಲೈಸೆನ್ಸ್ ಹೋಗ ಕೊಡ್ತಾರಲ್ಲಿ ಹೆಡ್ ಆಫೀಸಿಗೆ
ಯಾರು ನಿಮ್ಮನ್ನ ಕೇಳೋದು
ನೀನ್ ಕಣಮ್ಮ,
ಕೊಡ್ತಾರೆ.
ನಾವು, ಅಲ್ಲೇ ಕೇಳೋದು, ನಿಮ್ಮನ್ನ ಕೇಳೋದು ನಾವು, ನಿಮ್ಮನ್ನ ಕೇಳೋದು ನಾವು.
ನಿಂದು ನೀನ್ ಕೊಡ. ಅವನ ಏ ನೀ ಸುಮ್ನಿರು, ನೀ ಸುಮ್ನಿರ. ನಿನ್ನನ್ ಕೇಳದ್ ನಾವು, ನೀನ್ ಹೋಗ್ ತಂದ್ಕೊಡು. ನೀನ್ ಹೇಳ್ತಿಲ್ಲ ನಾನ್ ಕೊಡ್ತೀನಿ ಅಂತ. ನಮ್ಮ ಮಂಜುನಾಥ ನಿಯತ್ತ ನಡ್ಕಂತ ಇದೀಯ ಅಂದ್ರೆ ನೀನ್ ಕೊಡ್ಸು.
ನಿಯತ್ತಾಗಿ ನಡ್ಕೊಂಡಿರೋದಕ್ಕೆ ನಾನು
ಎಲ್ಲಿ ನಡ್ಕಂತ ಇದೀ?
ಮತ್ತೆ ನಾವು
ಉದ್ಧಾರ ಮಾಡಿದಾನೆ
ಕೊಡ್ಸು.
ನಿಯತ್ತ ನಿಯತ್ತ
ಭಗವಂತ.
ದೇವ್ರ ತರ
ಹೇಳ್ತೀವಿ, ಮತ್ತೆ ನಾವು ಎಲ್ಲ ನಿಮ್ಮವೆಲ್ಲ
ನಿಯತ್ತಿನ ಬಗ್ಗೆ
ಮಾಡಿದಾನಮ್ಮ, ದೇವ್ರ ತರ ಮಾಡಿದಾನೆ.
ತಪ್ಪು ಇದ್ದೇ ಮತ್ತೆ ಕೇಳ್ತಿರೋದು
ನನ್
ಸಾಲದ ನೀರೇ ಇಲ್ಲ ಈಗ.
ನಾವು.
ನಿಯತ್ತಿನ ಬಗ್ಗೆ ನನಗೆ ಹೇಳ್ಬೇಡ.
ಅದ್
ನಿಂದ ಏನೈತೆ ನೀ ಮಾತಾಡು, ನನಗೆ
ಬಾಯ್ ಮಾಡ್ಬೇಡ.
ಅದ್ನೇ ಮಾತಾಡ್ತಿರೋದು, ಅದ್ನೇ ಮಾತ್
ನಿಯತ್ತಿನ ಬಗ್ಗೆ ಮಾತಾಡಬೇಡ.
ಆಕಿ ಹುಷಾರಿಲ್ಲ.
ಮತ್ ನೀ ಸುಮ್ ಕುತ್ಕ, ನೀ ಸುಮ್ನಿರು.
ನಿಯತಿ ಅಲ್ಲ, ನಿಯತ್ತಿರೋದಕ್ಕೆ ನಾವು ಜೀವನ ಮಾಡ್ತಾ ಇರೋದು.
ನಿಯತ್ ಕೊಡಮ್ಮ ಮತ್ತೆ.
ಮತ್ತೆ ನಿಯತ್ತಿನ ಬಗ್ಗೆ ಅವ್ರು ಮಾತಾಡ್ಬೋದ?
ಮತ್ ಏ ಅಮ್ಮ ಹೇಳದ್ ಯಾಕಮ್ಮ?
ನಾವು ಅವ್ರಿಗೆ ಮಾತಾಡಿದ್ರೆ ಹೆಂಗ್ ತಪ್ಪಾಗುತ್ತೆ?
ಅವ್ರು ಮಾತಾಡ್ಲಿ, ನೀ ಮಾತಾಡ್ಬೇಡ. ಅವ್ರು ಮಾತಾಡ್ಲಿ, ನಾವು
ನೀ ನೀನ್ ಹೇಳದ್ ಕೇಳ್ತಾ ಇದೀನಿ.
ಸಂಘದ ಬಗ್ಗೆ ಮಾತಾಡು,
ಮಾತಾಡ್ಬಾರ್ದು ಈಗ.
ಸಂಘದ ಬಗ್ಗೆನೇ ಮಾತಾಡ್ತಿರೋದು ನಾನು, ಸಂಘದ ಬಗ್ಗೆನೇ
ನಿಯತ್ತಿನ ಬಗ್ಗೆ ಮಾತಾಡಕ್ ಹೋಗ್.
ನೀ ಮಾತಾಡ್ಬೇಡ, ನೀ ಸುಮ್ಮನೆ.
ಮಾತಾಡ್ತಿರೋದು
ಮೊದ್ಲೇ ಈಗ ಅಡ್ಮಿಟ್ ಆಗಿ
ಅವ್ರು ಮಾತಾಡ್ತಾರೆ ಮೇಡಮ್ ಅವ್ರು.
ನಾನು, ಸಂಘದ ಬಗ್ಗೆನೇ ಮಾತಾಡ್ತಿರೋದು ನೋಡಮ್ಮ.
ಹುಷಾರಿಲ್ಲ. ಅವರು ಅವ್ರಿಗೆ ಹುಷಾರಿಲ್ಲ ಅವರಿಗೆ.
ಈಗ ಮಂಜುನಾಥ ಸ್ವಾಮಿ ದೇವ್ ನೋಡಮ್ಮ, ನಿಮ್ ನಾನ್ ಮಾತಾಡ್ತೀನಿ. ಮಂಜುನಾಥ ಸ್ವಾಮಿ ದೇವ್ರಿನ ದುಡ್ಡು ತಾನೇ ಇದು. ಅಲ್ಲಿ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಅಂತ ಮಾಡಿದೀರ.
ಅವಣ್ಣ ವಿಡಿಯೋ ಮಾಡ್ತೈತಲ್ಲ, ವಿಡಿಯೋ ಮಾಡ್ತೈತೆ ಅವಣ್ಣ.
ಈಗ ಹೇಳ್ತಾ ಇದೀರಲ್ಲ ನನಗೆ
ಮಾಡ್ಲಿ ಬಿಡು, ವಿಡಿಯೋ ಮಾಡ್ಲಿ.
ಮಾಡ್ಕೇಳ್ರಿ. ಯಾಕೆ ಯಾಕೆ ಎದ್ರಕನ ನಿಮ್ಗೆ?
ಮಾಡಿ ಎದಕ್ಕಾಕತ್ತ, ಮಾಡ್ಲಿ ಬಿಡು.
ನಿಯತ್ತಾಗಿದ್ಮೇಲೆ ಯಾಕೆ ಎದುರ್ತೀರಿ? ಈ ಕಡೆನೂ ಬರ್ರಿ, ಮಾಡ್ಕೇಳ್ರಿ.
ಮಾಡ್ರಿ, ವಿಡಿಯೋ ಮಾಡ್ರಿ, ನಾವೇನ್ ಬೇಡ ಅಂದಿಲ್ಲ.
ಮಾಡ್ಕೊಂಡ್ರೆ ಒಳ್ಳೇದಲ್ವಾ?
ಹ್ಮ್.
ನನಗೆ ನೋಡಮ್ಮ ಪಾಸ್ಬುಕ್ ಬೇಕು, ನನ್ನ ಅಕೌಂಟಿನ ಪಾಸ್ಬುಕ್. ಈಗ ಇವ್ರು ಹೇಳಿದ್ರಲ್ಲ ನಿಮ್ಮ ಅಕೌಂಟಿಗೆ ದುಡ್ಡು ಬಿದ್ದುತ್ತೆ, ನನ್ನ ಅಕೌಂಟ್ಗೆ ನಾನು ಕಟ್ಕೊಂತೀನಿ, ಸೀದಾ ಅಲ್ಲಿಗೆ ಹೋಗುತ್ತಾನೆ. ಇವ್ರು ಅವಾಗಲೇ ಹಾಕ್ಬೇಕಂದ್ರೆ ಟ್ರಾನ್ಸ್ಫರ್ ಮಾಡಿಸ್ಕೋಬೇಕಾಯ್ತು, ಲಿಂಕ್ ಮಾಡಿಸ್ಬೇಕಾಯ್ತು.
ನೀವ್ ಅದನ್ನ ಕೇಳಲಿಲ್ಲಲ್ಲ, ಅದನ್ನ ಎಲ್ಲಿಗೆ ಹೋಗುತ್ತೆ ಎಲ್ಲಿ
ಎಲ್ಲಿ ಯಾವಾಗ ಹೇಳಿದ್ರಿ?
ನೀ ಮಾತಾಡ್ಬೇಡ
ಬಿಡುತ್ತೆ ಅಂತ.
ಯಾವ ಅದೇ ಈ ಅದೇ ಮತ್ತೆ ದಡ್ರು, ನಾವು ಓದಿ ದಡ್ರಾಗಿದೀವಿ ಅಂತ ಹೇಳಿದ್ರು.
ಈಗ ಈಗ ಹೆಂಗ್ ದಡ್ರ ಅದೇಮ್ಮ?
ನೀನ್ ಕೇಳ್ದಲ್ಲ ಯಾರು ಹೇಳ್ಕೊಟ್ರು ಅಂತ. ನೀನ್ ಎಷ್ಟು ಬುದ್ಧಿವಂತ ಇದೀಯ? ಯಾರು ಹೇಳ್ಕೊಡ್ತಾರ ಇದನ್ನ?
ಮತ್ ಇಷ್ಟ್ ದಿನ ಗೊತ್ತಿರ್ಲಿಲ್ಲ ಏನ್ ಭಾರತಿ ಅಂತ
ಅದೇ
ಏನು
ಹೇಳಿದ್ದು?
ಕಣಮ್ಮ, ಗೊತ್ತಿಲ್ಲ, ನೀವು ಮಾಡಿದಿರಲ್ಲ ಹಂಗೆ.
ಸಂಘದ ಮಾಹಿತಿ ಗೊತ್ತಿಲ್ಲದಕ್ಕೆ ಕೇಳಕ್ ಕುಂಡ್ರಸ್ಕೊಂಡಿರೋದಮ್ಮ.
ಹಾ,
ಏನು ಸಂಘದ ರೂಲ್ಸ್ ಅಂತ
ನೀವ್ ನೀವ್
ಹೇಳಿ ಹೇಳ್
ಗೊತ್ತಿಲ್ಲ ಅಂತ ಕೇಳ್ತಾರೆ.
ಸಂಘದಾಗಿಲ್ಲ ಅಕ್ಕ, ನೀವ್ ಮಾತಾಡ್ಬೇಡ್ರಿ, ನೀವ್ ಸಂಘದಾಗಿಲ್ಲ ಆಯ್ತಾ?
ಕುಂಡ್ರಸ್ಕೊಂಡಿಲ್ಲ.
ಅಲ್ಲಮ್ಮ, ನಾವು ಅದಕ್ಕೆ ಬಂದಿರೋದು ಇನ್ನೊಂದ್ ಸಂಘಕ್ಕೆ.
ಅವ್ರ ಸಂಘದಾರ ಸುಮ್ನೆ ಬಾಯ ಮುಚ್ಕೊಂಡಾರ, ನೀವ್ ಯಾಕೆ
ನಾವು
ಅವ್ರಿಗೆ ಗೊತ್ತಿರ್ಬೇಕಲ್ಲ,
ಮಾತಾಡ್ತೀರಾ?
ನಾವು ಇನ್ನ ನಮಗೂ ಗೊತ್ತಿಲ್ಲ ಅಂತ ಕೇಳ್ಕೊಂಡಿದೀವಿ.
ನಾನೇ ಮಾತಾಡ್ತೀನಿ ತಗೊಳ್ರಿ. ಪ್ರಜೆಗಳು ನಿಂತ್ಕೊಂಡ್ ಕೇಳ್ತೀವಿ, ಸಂಘದ ಅಷ್ಟೇ ಅಲ್ಲ, ಪ್ರಜೆಗಳ್ನು ನಿಲ್ಸ್ಕೊಂಡ್ ಕೇಳ್ತೀವಿ.
ಹಾ, ನಿಮ್ದೇನ್ ಸಂಘ ಇತ್ತ ಅಲ್ಲೋಗ್
ಧರ್ಮಸ್ಥಳ
ನಮಗ್ ಗೊತ್ತಿಲ್ಲ ಅಂದ್ರೆ
ಕೇಳ್ರಿ,
ಅಲ್ಲ, ಧರ್ಮಸ್ಥಳ ಸಂಘ ಅಂದ್ರೆ ಎಲ್ಲಾ ತಕ್ಕೂ ನಡೀತಾ ಇರೋದು ಅದೇ.
ಗೊತ್ತಿರೋ ನಿಲ್ಸ್ಕೊಂಡ್ ಕೇಳ್ತೀವಿ. ಅದು ನೀವು ಕೇಳೋ ಅಧಿಕಾರ ಇಲ್ಲ.
ನಾವು ಒಂದ್ ಸ-
ಅಲ್ಲೋಗ್ ನಿಮ್ ಸಂಘದಾರ್ನ ಕೇಳ್ರಿ.
ಅಲ್ಲಮ್ಮ, ಯಾರು ಬೇಕಾದ್ರೂ ಕೇಳ್ಬೋದು ಕಣಮ್ಮ ಇದನ್ನ.
ಸದಸ್ಯನೇ, ನಾವು ಸದಸ್ಯರೇ, ನಾವು ತಿಳ್ಕೊಬೇಕು.
ಯಾಕೆ ಸಂಘ ಅಷ್ಟೇನಾ?
ಯಾರು ಬೇಕು, ಯಾಕೆ ಸಂಘದಲ್ಲಿ ಇರ್ಬೇಕು ಅಂತಲ್ಲ, ಯಾರು ಬೇಕಾದ್ರೂ ಕೇಳ್ಬೋದು.
ಹೆಣ್ಮಕ್ಳನ್ನ ಲೀಡ್ ಮಾಡೋದಲ್ಲ, ಹೆಣ್ಮಕ್ಳನ್ನ ಲೀಡ್ ಮಾಡೋದಲ್ಲ.
ನ್ಯಾಯ ನೀತಿ ಅಂದ್ರೆ ಯಾರು ಬೇಕಾದ್ರೂ ಬಂದು ಕೇಳ್ಬೋದು.
ಇದೇ ರೂಲ್ಸ್ ಎಲ್ಲ ತಕ್ಕೂ
ಮಾತಾಡ್ಲಿ.
ನೀವು ಬಿಡ್ರಿ ಇವನ್ನೆಲ್ಲ.
ತಾನೇ ಇರೋದು.
ಯಾರು ಬೇಕಾದ್ರೂ ಕೇಳ್ಬೋದು ಕಣಮ್ಮ. ನೀವು ನೀವು ಕರೆಕ್ಟ್ ಆಗಿದ್ರೆ ಕರೆಕ್ಟಾಗಿ ಆನ್ಸರ್ ಕೊಡ್ರಿ.
ನೋಡ್ರಮ್ಮ, ನೀವ್ ಯಾರು ನಮ್ ದುಡ್ಡು ಕಟ್ಟಿದ್ರೆ ನಾವು ಕೊಡಲ್ಲ. ನಾನ್ ಟೈಮ್ ತಗೊಂತೀನಿ, ನಾನ್ ಕಟ್ಟಲ್ಲ ಅಂತ ಹೇಳ್ತಿಲ್ಲ. ಮೂರ್ ತಿಂಗಳಿಗೋ ಒಂದ್ ತಿಂಗಳಿಗೋ ಕಟ್ತೀನಿ. ನನಗೆ ಬ್ಯಾಂಕ್ ಪಾಸ್ಬುಕ್, ನನಗೆ ಅದ್ರ ತಿಂಗಳ
ವಾರ ನೋಡ್ರಿ, ವಾರ ಅಂತೂ ಕಟ್ಟಲ್ಲ, ತಿಂಗ್ಳಿಗೆ ಒಂದ್ಸರಿ ಕಟ್ತೀವಿ.
ತಿಂಗಳಿಗೆ ಒಂದ್ಸಲ ಕಟ್ತೀನಿ. ಅದ್ರದ್ದು ಸ್ಟೇಟ್ಮೆಂಟ್ ಬೇಕು, ತಿಂಗಳ ಎಷ್ಟು ಹೋತು, ಎಷ್ಟು ಬಡ್ಡಿ ಬಿತ್ತು, ಎಷ್ಟು ಉಳಿತು ಅಂತ.
ಹ್ಞೂ,
ಆಮೇಲೆ ಇನ್ನೊಂದು ಬಾಂಡಿಂದು ವರ್ಷದ ರೆಸಿಪ್ಟ್ ಬೇಕು. ವರ್ಷ ಏನ್ ಕಟ್ತೀವೋ ಅದ್ರದ್ದು ರೆಸಿಪ್ಟ್ ಬೇಕು ನನಗೆ, ವರ್ಷ ವರ್ಷ ಬೇಕು. ನಾನ್ ಕಟ್ಟಲ್ಲ ಅಂತ ಹೇಳ್ತಿಲ್ಲ.
ಅದು ಪಿ ಆರ್ ಕೆ ಸ್ಟೇಟ್ಮೆಂಟ್ ಅದೊಂದು ಕೊಡ್ರಿ,
ಪಿ ಆರ್ ಕೆ ಸ್ಟೇಟ್ಮೆಂಟ್, ಜೀವ ಭದ್ರತೆ ಅಂತ ಅದನ್ನೆಲ್ಲ ಮಾಡಿದ್ರಲ್ಲ, ಅದ್ರದ್ದೆಲ್ಲ ಸ್ಟೇಟ್ಮೆಂಟ್ ಬೇಕು.
ಅದು ಅದೊಂದು ಕೊಡ್ರಿ.
ಎಲ್ಲ ಕೊಡ್ರಿ, ಅದ್ರದ್ದು ರೆಸಿಪ್ಟ್ ಎಲ್ಲ ಕೊಡ್ರಿ, ನಾ ಕಟ್ತೀನಿ. ಕಟ್ಟಲ್ಲ ಅಂದ್ರೆ ಮಾತಾಡ್ರಿ, ಯಾಕೆಂದ್ರೆ ತಗೊಂಡ್ ತಿಂದಿದ್ದೀನಿ.
ಅದು ಓಟು ಕೊಡ್ರಿ. ಮುಂದಿನ ತಿಂಗಳಿಂದ ಮುಂದಿನ ತಿಂಗಳಿಂದಲೇ ಕಟ್ಟಿ ಸರ್.
ಮುಂದಿನ ತಿಂಗಳಿಂದ ಕಟ್ಟಿಸ್ಕೇಳ್ರಿ, ನಾನ್ ಬೇಡ ಅಂತ ಹೇಳಲ್ಲ, ಮುಂದಿನ ತಿಂಗಳಿಂದ ಕಟ್ಟಿಸ್ಕೇಳ್ರಿ.
ಅದು ಓಟು ಕೊಡ್ರಿ ನಮಗೆ.
ಆದ್ರೆ ಈಗಲೇ ಹೇಳ್ತೀನಿ ಇವ್ರ ಇದ್ರಿಗೆ, ನಿಮ್ ನನ್ ದುಡ್ಡ ನೀವು ಕಟ್ಟಿದ್ರೆ ನಾನ್ ಕೊಡಲ್ಲ. ನಿಮಗೆ ಯಾವ್ದು ಲೋನ್ ಬರಲ್ಲ ಅನ್ನಂಗಿಲ್ಲ. ಇಲ್ಲಿಂದ ಇತ್ಲಾಗ ಆಧಾರ್ ಕಾರ್ಡ್ ಏನಾರು ಕೇಳಿದ್ರೆ ಕೊಡ್ಬೇಡ್ರಿ.
ಲೋನ್ ಬೇಕತ್ತಪ್ಪ ನಮಗೆ.
ಆ ಕೊಡ್ತಾರೆ. ಈಗ ಎರಡು ವಾರ ನಂಗೆ ಕಟ್ಟಿಲ್ಲಲ್ಲ,
ಅದೇ ಮತ್ತೆ ಈಗ ಲೋನ್ ಅಕಸ್ಮಾತ್ ಆಗಿ ನಮಗೆ ಲೋನ್ ಬೇಕಾದ್ರೆ ಕೊಡ್ಲೇಬೇಕಾ?
ಹಾಗಕ್ಕ ನೀನ್ ತಗೊಳವ, ನೀನ್ ತಗೊಳವ, ನೀನು
ಯಾರು ಮಾತಾಡ್ ಮತ್ತೆ.
ಅದೇ ಮತ್ ನಾನ್ ಹೇಳ್
ನೀನೇ ಬೇಡ, ನೀನ್ ತಗೊಂಬಿಡು,
ಏ ತಡಿ,
ಏ ನಿನಗ್ ಹೇಳ್ತಾ ಇಲ್ಲ,
ನೀನು ನೀನ್ ತಗೊಂಬಿಡು.
ನೀ- ನಿಮಗೆ ಬೇಕಾ?
ಅವ್ರಿಗೆ ಹೇಳ್ತಾ ಇರೋದು.
ನನ್ ರೂಲ್ಸ್ ಪ್ರಕಾರ ಕೇಳ್ರಿ.
ಹ್ಞೂ, ಅಲ್ಲ ಹಂಗೆ ಅದೇ ಮತ್ತೆ ಅದನ್ನ ಕೇಳೋದು.
ನಾನ್ ಸೈನ್ ಮಾಡ್ಬೇಕಂದ್ರೆ ನನ್ ರೂಲ್ಸ್ ಪ್ರಕಾರ ಕೇಳ್ರಿ. ನೀವು ಕೇಳಲ್ಲ ಅಂದ್ರೆ ನಾನ್ ಸೈನ್ ಮಾಡಲ್ಲ.
ನಾನ್ ಹೇಳ್ತಾ ಇರೋದು ಏನ್ ಪಪಿ, ಈಗ ಅವ್ರು ಅವ್ರು ಕಟ್ಟಲ್ಲ ಮೇಡಮ್ ಅವ್ರೇನು, ಈಗ ಅವ್ರು ಕಟ್ಟಲ್ಲ, ಅವರು ಬಿಟ್ಟ.
ಹ್ಮ್
ಮಾತಾಡ್ಬಿಡಿ.
ಇಲ್ಲ ಇಲ್ಲ, ಅವ್ರು ಹೇಳಿದ್ ಕರೆಕ್ಟ್. ಇನ್ ನಿನ್ ಮಾತಾಡೋದ್ರಾಗ ಏನಿಲ್ಲ, ನೀವು ಮಾತಾಡೋದ್ರಾಗ ಏನಿಲ್ಲ, ನಾನು ಮಾತಾಡೋದ್ರಾಗ ಏನಿಲ್ಲ. ನಾನು ಕಟ್ಟಲ್ಲ ಅಂತ
ಮೇಡಮ್
ಮುಗಿದೋಯ್ತಲ್ಲ, ಮಾತೆ ಮುಗಿದೋತಲ್ಲ, ಮಾತೆ ಮುಗಿದೋತಲ್ಲ, ಮಾತೆ ಮುಗ್ ಅಲ್ಲ ಐದು ನಿಮಿಷಕ್ಕೆ ಮಾತೆ ಮುಗಿದೋತು.
ಹೇಳ್ತಿಲ್ಲ, ಟೈಮ್ ಬೇಕು ಅಂತ. ಹ್ಮ್ ಅವ್ರು ನಿಲ್ಸ್ ಮಾತು ಅವರೇ ಮುಗ್ಸಿದ್ದು ಈಗ. ಅವ್ರ ಎರಡೇ ಮಾತಿಗೆ ನಿಲ್ಸಿದ್ದು, ಅವ್ರು ನಿಲ್ಸಿದ್ದು.
ಅದೇ ಮತ್ತೆ ಸರಿ ಮಾತೆ ಮುಗಿಸಿದ್ದು.
ಅದನ್ನೇ ಮತ್ತೆ ಹೇಳಿದ್ದು.
ಆಯ್ತು ಬಿಡಿ, ನಾವು ತರ್ಸ್ಕೊ ಕೊಡ್ತೀವಿ. ತರ್ಸ್ಕೊ ಕೊಟ್ಮೇಲೆ ಕಂಟಿನ್ಯೂ ಮಾಡ್ಕೊಳ್ಳಿ.
ಆಯ್ತು ಆಯ್ತಾಯ್ತು.
ಬನ್ನಿ ಮೇಡಮ್. ಸುಮ್ಮನೆ ಇವತ್ತು ನಾಳೆ ಇಷ್ಟೊಂದು ತನಕ ಕೂತ್ಕೊಂಡ್ರು ಅವ್ರದ್ದು ಬಗೆಹರಿಯಲ್ಲ, ನಮ್ಮದು ಬಗೆಹರಿಯಲ್ಲ.
ಹೌದು ಸರ್, ಹೌದು ನಿಜ.
ಅಲ್ಲ, ಇದು ಏನಂತ ಕತೆ?
ಆಲ್ ಸ್ಟೇಟ್ ಆಲ್ karnataka ಇದೇ ಕಟ್ತಾರೆ ಸರ್ ಮೇಡಮ್, ವಾರದ ವಾರದ ಕಂತು ಸರ್.
ತಿಂಗ್ಳಕ್ಕಂತ ಎಲ್ಲೂ ಕಟ್ಸ್ಕೊಂತಿಲ್ಲ ನಾವು. ಈಗ ಏನೋ ರೂಲ್ಸ್ ಚೇಂಜ್ ಆದ್ರೆ ತಿಂಗ್ಳಕ್ಕಂತ ಬರಬಹುದು.
ಬರ್ಬೋದು ಅನ್ನೋದ್ಕಿಂತ ನೀವು ಆ?
ಬರುತ್ತೇನಾ? ಬರ್ಬೋದು.
ಬರುತ್ತೋ ಬಿಡುತ್ತೋ ನೀವು ಮೇಲಧಿಕಾರಿಗಳಿಗೆ ಹೇಳ್ಬೋದಲ್ರಿ ಮೇಡಮ್ ಅವರೇ.
ನಾವು ಮೇಲಧಿಕಾರಿ ಕೇಳೇ ಕೆಲಸ ಮಾಡೋದು,
ನೀವು ಇಷ್ಟೊಂದು ಮಾತಾಡೋದ್ಕಿಂತ ನೋಡ ಫೋನ್ ಮಾಡಿ ಕೇಳಿ. ಇದು ಬೇಡ, ಈಗ ನಾನು ಮಾತಾಡ್ತಾ ಇದ್ದೀನಿ, ನಾನು ಮಾತಾಡ್ತೀನಿ.
ಇಲ್ಲ ನೋಡ್ರಿ, ತಡಿ ಒಂದ್ ನಿಮಿಷ ತಡೀರಿ. ಅಲ್ಲಲ್ಲ, ನೀವು ಸ್ಟೇಟ್ಮೆಂಟ್ ಯಾವ ಬ್ಯಾಂಕ್ ಅಂತ ನಮಗೆ ಗೊತ್ತಿಲ್ಲ ಅಂದಲ್ಲ.
ಮಾತಾಡೋದು ನಾವು ಕೆಲಸ ಮಾಡೋದು ಸರ್. ಏನು ಮಾಡಕ ನಮ್ಗೆ ಗೊತ್ತಾಗಿಲ್ಲ.
ಇಲ್ಲ ನೋಡಿ, ಇಲ್ಲಿ ಬ್ಯಾಂಕ್ ಆಫ್ ಬರೋಡ ಇಲ್ಲ ನೋಡಿ, ಇಲ್ಲೇ ಐತಿ. ನಿಮ್ಮ ನಿಮ್ಮ ಯಾವ ಬ್ಯಾಂಕ್ ಅಂದ್ರೆ ನಿಮ್ಮ ಬ್ಯಾಂಕ್ ಆಫ್ ಬರೋಡ.
ಹ್ಞೂ ರೀ ಮೇಡಮರೇ. ಹಾಂ ಮೇಡಮರೇ, ಅದು ಅದು ಪಾಸ್ ಏ ಕೇಳಮ್ಮ,
ನಿಮ್ಮ ಆಯ್ತಾ kannada ಆಯ್ತಾ?
ನಿಮಗೆ ಇಂಗ್ಲೀಷ್ ಓದಕ್ ಬರವಲ್ದು.
ಪಾಸ್ಬುಕ್ ಕೊಡ್ರಿ ಅದನ್ನ. ಅದು passbook Bank of Baroda passbook ಕೊಡ್ರಿ ಅನ್ನೋದನ್ನ.
ಅದ್ನೇ ಅದನ್ನೇ ನಾನು ಕೇಳ್ತೀನಿ.
ಹ್ಞೂ ಕೊಡ್ರಿ ಅದನ್ನ.
ಪಾಸ್ಬುಕ್ ಕೊಡ್ರಿ. ಇದು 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 ನಮ್ಮ ಸ್ವಂತ ಪಾಸ್ಬುಕ್ಕ. ನೀವು ಬೇಡಮ್ಮ, ಗ್ರೂಪಿಗೆ ಅಂತ ಕೊಟ್ಟಿಲ್ಲ, ಅದ್ರ ಪಾಸ್ಬುಕ್ ಕೊಡ್ರಿ. ಗ್ರೂಪಿಂದು ಅಂದ್ರಲ್ಲ, ಗ್ರೂಪ್ ನೋಡಿ ಕೊಟ್ಟಿರೋದು ಅಂತ ಹೇಳಿದಿಲ್ಲ, ಆ ಗ್ರೂಪಿನ ಪಾಸ್ಬುಕ್ ಕೊಡ್ರಿ ನನಗೆ.
ಹಾಂ, ಗ್ರೂಪಿಗೆ ಒಂದು ಪಾಸ್ಬುಕ್ ಇರುತ್ತಾ ಬ್ಯಾಂಕ್ ಆಫ್ ಬರೋಡಾದಾಗ?
ಗ್ರೂಪಿಗೆ ಒಂದ್ ಇರ್ತಾನೆ, ಅದನ್ನ ಕೊಡ್ರಿ.
ಅದನ್ನೇ ತಂದು ಕೊಡ್ರಿ ಸಾಕು.
ಅದ್ರ ಸ್ಟೇಟ್ಮೆಂಟ್ ಅಷ್ಟ್ರದ್ದು ಇರ್ಬೇಕಾದ್ರಾಗೆ, ಅದ್ರ ಅಷ್ಟ್ರದ್ದು ಇರ್ಬೇಕು, ಆ ಅಷ್ಟ್ರದ್ದು ಇರ್ಬೇಕು ಕೊಡ್ರಿ.
ಹಾಂ, ಅದನ್ನೇ ಅದನ್ನೇ ತಂದು ಕೊಡ್ರಿ ಸಾಕು. ಮತ್ತೆ ಅದನ್ನಾರ ಅದು ಮಾಡಿರಿ, ಅದನ್ನ ಮಾಡಿರಿ ಸಾಕು.
ಅದನ್ನ ಮಾಡ್ರಿ, ನಮ್ಮ ವೈಯಕ್ತಿಕ ಬೇಡ.
ಹಾಂ,
ಗ್ರೂಪಿಗೆ ಅಂತ ಮಾಡಿದಿರ್ತಾನೆ, ಆ ಪಾಸ್ಬುಕ್ ಸ್ಟೇಟ್ಮೆಂಟ್ ಕೊಡ್ರಿ ನನಗೆ ಅಷ್ಟೇ ಸಾಕು.
ಆ ಪಾಸ್ಬುಕ್ ತಂದು ಕೊಡ್ರಿ, ಕರೆಕ್ಟ್ ಅದು. ಅದನ್ನ ತಂದು ಕೊಡ್ರಿ ಸಾಕು.
ಅದು ಕೊಡ್ರಿ.
ಈಗ ಹತ್ತು ಇವ್ರು ಹತ್ತು ಜನ ಹತ್ತು ಜನದ್ದು ಹೆಸರು ಇರ್ಬೇಕಾ ಬ್ಯಾಂಕ್ ಪಾಸ್ಬುಕ್ಕಲ್ಲಿ?
ಹಾ, ಹೆಸರು ಇರ್ಬೇಕು, ಬ್ಯಾಂಕ್ ಪಾಸ್ಬುಕ್, ಗ್ರೂಪಿಂದ ಅಕೌಂಟ್ ಇರುತ್ತೆ ತಾನೆ, ಕೊಟ್ಟು ಕಳಿಸಿ.
ಸ್ಟೇಟ್ಮೆಂಟ್ ಇರಬೇಕು, ನಮ್ಮದು ಎಲ್ ಐ ಸಿ ಬಾಂಡಿಂದು ಇದಿರಬೇಕು. ಆಮೇಲೆ ಅದು ಎಲ್ ಐ ಸಿಗೆ ಪ್ರತಿ ವರ್ಷ ಕಟ್ತಾರಿಲ್ಲ, ಹತ್ತು ಸಾವಿರನ ಹನ್ನೊಂದು ಸಾವಿರನ, ಅದು ರೆಸಿಪ್ಟ್ ಬೇಕು.
ಆ ರೆಸಿಪ್ಟ್ ಎಲ್ಲ ಬೇಕು.
ಪ್ರತಿ ವರ್ಷದ್ದು ರೆಸಿಪ್ಟ್ ಬೇಕು ನಮಗೆ ಅದು, ಸರಿನಾ?
ಈಗ ನೀವೇ ಹೇಳಿದ್ರಲ್ಲ ಗ್ರೂಪ್ ಮಾಡಿದೀವಿ ಅಂತ, ಗ್ರೂಪಿಂದ ಅಷ್ಟೇ ಹತ್ತು ಜನ ಗ್ರೂಪಿನ ಪಾಸ್ಬುಕ್ ಕೊಡ್ರಿ ನನಗೆ, ನಮ್ದು ವೈಯಕ್ತಿಕ ಬೇಡ.
ಸಿದ್ಧಗಂಗಮ್ಮರೇ, ನಾವು ನಿಮ್ಮನ್ನೇ ಕೇಳೋದು, ಯಾಕಂದರೆ ಫಸ್ಟಿಂದಲೂ ಹುಟ್ಟಿದ್ಕಿಂತಲೂ ನಾವು ನಿಮ್ಮನ್ನೇ ನೋಡಿರೋದು, ಇವ್ರಿನ್ನು ಈಗ ಬಂದಿರೋದು, ನಾವು ನಿಮ್ಮನ್ನೇ ಕೇಳೋದು. ಎಲ್ ಐ ಸಿ ನಾನು ಮೇಯ್ನ್ ಕೇಳೋದು ನಾನು ಎಲ್ ಐ ಸಿದು, ಯಾಕಂದರೆ ಎಲ್ ಐ ಸಿ ಕಟ್ತಿರೋದು ನಾನು, ನಮ್ಮ ನಮ್ಮ ಮನೆಯವರಲ್ಲ. ನಾನು ಎಲ್ ಐ ಸಿ ಕ್ಯಾನ್ಸಲ್ ಮಾಡಿರಿ ಅಂತ ಹೇಳಿದ್ದೆ, ನಮ್ಮ ಮನೆಯವರೇ ಇಲ್ಲ ಬಿಡು ಬರುತ್ತೆ ಅಂತೇಳಿ ಅವ್ರು ಕಟ್ಟಿಸ್ತಾ ಇದ್ದಾರೆ, ಸರಿನಾ?
ಯಾಕೆಂದ್ರೆ ನಾವು ಅನುಕೂಲ ಆಗುತ್ತೆ ಅಂತ ಕಟ್ಸಿದ್ವಿ, ಒಳ್ಳೇದೇ.
ಅದ ಬರುತ್ತಣ್ಣ, ಅದ್ರದ್ದೇನ್ ಪ್ರಾಬ್ಲಮ್ ಇಲ್ಲ.
ಬಾಂಡ್ ಕೊಡಮ್ಮ, ಬಾಂಡ್ ಕೊಡಮ್ಮ, ಮತ್ತೆ ಬಾಂಡ್ ಕೊಡು, ಮತ್ತೆ
ಎಷ್ಟು ವರ್ಷ ಈಗ ನಾನು
ಬಾಂಡ್ ಸಾಲ ಕೊಡ್ತಾರೆ ಆಫೀಸಾಗ
ಕೊಡಮ್ಮ. ಹೌದು, ನಾನು ನಾನು ನಿಮ್ಮ ನಾನು ನಿಮ್ಮದು ಸಾಲ ತಗೊಳಲ್ಲ
ಸಾಲಕ್ಕೆ ಹೋಗುತ್ತೆ, ಕೊಡ್ತಾರಿಲ್ವಾ ಸಾಲನ?
ಇಲ್ಲ, ಒಂದ್ ಲಕ್ಷ ಶೂರಿಟಿ ಇಟ್ಕೊಂಡು ಸಾಲ ಕೊಡೋದು
ನನಗೆ. ಹ್ಞೂನಮ್ಮ, ಆಯ್ತಮ್ಮ, ಇಲ್ಲಿ ಕೇಳಮ್ಮ, ರೆಸಿಪ್ಟ್ ಕೊಡಮ್ಮ.
ಯಾರು ಇದು ಕಳ್ಸ್ಕೊಂಡ್ರೆ ಶೂರಿಟಿ ಬಾಂಡೆ ಯಾರು ಇಟ್ಕೊಳಲ್ಲ, ಇಟ್ಕೊಂತಾರೆ ಸರ್ ಬಾಂಡ್ ಯಾರು ಶೂರಿಟಿಗೆ?
ಹಿಡ್ಕೊಳಂಗೇ ಇಲ್ಲ, ಯಾವುದಕ್ಕೂ ಶ್ಯೂರಿಟಿ ತಗೊಳಂಗಿಲ್ಲ.
ಬಾಂಡ್ ಇಟ್ಕೊಂತಾರ? ಬಾಂಡ್ ಯಾರು ಇಟ್ಕೊಳಲ್ಲ.
ಅದ್ರ ಮೇಲೆ ಇಲ್ಲಾಂದ್ರೆ ಒಂದೇ ಲಕ್ಷದೊಳಗೆ ಒಂದ್ ಲಕ್ಷದೊಳಗೆ ಸಾಲ ಕೊಡೋದು.
ಅದ್ರ ಅಕೌಂಟ್ ಕೊಡ್ರಿ ನನಗೆ, ನಂದ ನನ್ ಬಾಂಡಿನ ಅಕೌಂಟ್ ಕೊಡ್ರಿ, ನಾನು ನಾನು ಚೆಕ್ ಮಾಡಿಸ್ತಾ ಅದನ್ನ.
ಏ ಹ್ಞೂ ಆಯ್ತು, ಪತ್ ಏ ರೆಸಿಪ್ಟ್ ಇಸ್ಕೊಳಮ್ಮ, ರೆಸಿಪ್ಟ್ ಇಸ್ಕೊಳಮ್ಮ, ರೆಸಿಪ್ಟ್ ಇಸ್ಕ.
ನನ್ನ ಬಾಂಡಿಂದ ಚೆಕ್ ಅಕೌಂಟ್ ಕೊಡ್ರಿ, ನಾನು ಚೆಕ್ ಮಾಡಿಸ್ತೀನಿ. ರೆಸಿಪ್ಟ್ ಕೊಡ್ರಿ. ಇನ್ಸೂರೆನ್ಸ್ ಕಟ್ಟಿದ್ದು ಎಷ್ಟು ವರ್ಷ ಕೇಳ್ರಿ, ನನಗೆ ರೆಸಿಪ್ಟ್ ಬೇಕು ತಿಂಗಳ ಅಲ್ಲ ವರ್ಷದ್ದು.
ಆಯ್ತಮ್ಮ, ಜೆರಾಕ್ಸ್ ಕೊಡಕ್ಕೆ ಬರಲಿಲ್ಲ ನಮ್ಮ ಅದನ್ನ ಬಾಂಡ. ಶಿವರುದ್ರಮ್ಮರೇ, ಸಿದ್ಧಗಂಗಮ್ಮರೇ, ಅದು ಬಾಂಡ್ ನಮ್ಮದು ಜೆರಾಕ್ಸ್ ಕೊಡಕ್ಕೆ ಬರಲ್ವಾ?
ಅಂದ್ರೆ ನೀವು ಎಲ್ I C ನೀವು ತಿಂಗಳ
ಒರಿಜಿನಲ್ ತಾನೇ ನಿಮ್ದು ಇರೋದು.
ಒರಿಜಿನಲ್ ಐತೆ
ತಿಂಗಳ ಕಟ್ಟೋದು, ಅದು ಇದು ಬೇಕು
ಹಾಂ,
ಆಫೀಸಲ್ಲಿ.
ನಮಗೆ, ರಸೀದಿ ಬೇಕು.
ಜೆರಾಕ್ಸ್ ಕೊಡ್ರಿ ಮತ್ತೆ ನಮಗೆ ಅದನ್ನ
ನಾವು ಕಟ್ಟಿಲ್ಲ
ಜೆರಾಕ್ಸ್ ಕೊಡ್ತೇವೆ.
ತಿಂಗಳ ಅಲ್ಲ ವರ್ಷ.
ಜೆರಾಕ್ಸ್ ಕೊಡ್ರಿ, ನಾವು ಚೆಕ್ ಮಾಡಿಸ್ತೀವಿ.
ಅದೇ ವರ್ಷದ್ದೇ ನಮಗೆ ಅದು ಬ- ಇದು ಬೇಕು,
ಆಮೇಲೆ ಪ್ರತಿ ಪ್ರತಿ ವರ್ಷ ನಾವು ಎಷ್ಟು ಕಟ್ಟಿದ್ವಿ ಅದು
ಎಲ್ I C
ಬೇಕು.
ಬೇಕು.
ಆಫೀಸಿಗೆ ಹೋಗಿ ಚೆಕ್ ಮಾಡ್ಸಿ, ಅದು ಹೋಗ್ತೈತಾ
ನನಗೆ
ನಾವು
ಇಲ್ಲ ಅಂತ.
ಬಾಂಡಿಂದು ನಾನು
ಮಾಡ್ತೀವಿ, ನಾವು ಗೂಗಲ್ನಾಗೆ ಚೆಕ್ ಮಾಡ್ತೀನಿ, ನನಗೆಲ್ಲ ಗೊತ್ತೈತೆ.
ಆಯ್ತು,
ನಾನು ತೆಗ್ಸ್ ನೋಡ್ಬೇಕಲ್ಲಮ್ಮ ಅದನ್ನ, ಅದನ್ನ ತೆಗ್ಸ್ ನೋಡ್ಬೇಕು.
ಹಾಂ, ನಾನು ಇಷ್ಟೊಂದಲ್ಲ, ನಾನು ರೆಡಿಯಾಗಿ ನಿಂತಿದ್ದೀನಿ ಅಂದ್ರೆ ಏನಕ್ಕೆ ಗೊತ್ತಾತಾ?
ಅವೆಲ್ಲ ಇದೆ ಬಿಡ್ರಿ.
ಇದ್ರಲ್ಲಿ ಐತವೆ ಅಂತ ಹೇಳ್ತೀನಿ, ನಾನು ತೆಗ್ಸ್ ನೋಡ್ಬೇಕು.
ಎಲ್ಲ ತಿಳ್ಕೊಂಡೆ ನಿಂತದ್ರಿಂದ ಒಳ್ಳೇದು.
ಅಲ್ಲಪ್ಪ, ನಿನಗೆ ನಿನಗೇನಾರು ಕಳ್ತನ ಮಾಡ್ಕೊಂಡು ಏನಾರ ಮೂರ್
ನೀನ್ ಬ್ಯಾಂಕಿಂದ ಅಲ್ವೇ ಅಲ್ಲ ಇದು,
ಹಾ.
ಲಕ್ಷ ಸಾಲ ಕೊಟ್ಟಿದ್ವಾ?
ಕಳ್ತನನೇ ಮಾಡಿರೋದ್ ನೀವೀಗ.
ಹಾ, ಅಲ್ಲ, ಅದನ್ನ ವಾಪಸ್ ಕಟ್ಟಿದ್ರ ಆಯ್ತು ಅಷ್ಟೇ, ಏನು ಬೇಡ.
ಹೆಂಗೆ ಕೊಡ್ರಿ ಮತ್ತೆ ನಿಯತ್ತ ಧರ್ಮಸ್ಥಳದ್ದು ಮಂಜುನಾಥ ಸ್ವಾಮಿ ಅನ್ನೋ ಇದ್ರೆ ನೀವು ಆ ದೇವ್ರಿಗೆ ನಿಯತ್ತ ನಡ್ಕೊಂತ ಇದ್ರೆ ನನ್ ಪಾಸ್ಬುಕ್ ಕೊಡ್ರಿ, ಪಾಸ್ಬುಕ್ ಕೊಡ್ರಿ.
ನೀ ಅಂತ ನಡ್ಕೊಳೋದಲ್ಲ, ಅವ್ರು ಆರ್ ಬಿ ಐಗೆ ಹೇಳಿದ್ದಾರೆ ನಮ್ ಪಾಸ್ಬುಕ್ ಇಲ್ಲ, ನಾವು ತಿಂಗಳ ತಿಂಗಳ ಸ್ಟೇಟ್ಮೆಂಟ್
R B I rules ಏನ್ರಿ?
ಆರ್ ಬಿ I licence ತರ್ರಿ ನನಗೆ, ಆರ್ ಬಿ I licence ತರ್ರಿ ನನಗೆ.
ಅಂಟಿಸ್ಕೊಂತೀವಿ. ಲೈಸೆನ್ಸ್ ಹೋಗ ಕೊಡ್ತಾರಲ್ಲ ಹೆಡ್ ಆಫೀಸಿಗೆ
ಯಾರು ನಿಮ್ಮನ್ನ
ನೀನ್ ಕಣಮ್ಮ ಮಂಜುನಾಥ,
ಕೊಡ್ತಾರಲ್ಲ.
ಕೇಳೋದು ನಾವು, ಅಲ್ಲೇ ಕೇಳೋದು, ನಿಮ್ಮನ್ನ ಕೇಳೋದು ನಾವು, ನಿಮ್ಮನ್ನ ಕೇಳೋದು ನಾವು.
ನೀನ್ ಕೊಡ ಅವ್ರನ್ನ ಏ ನೀ ಸುಮ್ನಿರು, ನೀ ಸುಮ್ನಿರ. ನಿನ್ನನ್ ಕೇಳೋದ್ ನಾವು, ನೀನ್ ಹೋಗ್ ತಂದ್ಕೊಡು. ನೀನ್ ಹೇಳ್ತಿಲ್ಲ ನಾನ್ ಕೊಡ್ತೀನಿ ಅಂತ. ನಮ್ಮ ಮಂಜುನಾಥ ನಿಯತ್ತ ನಡ್ಕಂತ ಇದೀಯ ಅಂದ್ರೆ ನೀನ್ ಕೊಡ್ಸು.
ನಿಯತ್ತಾಗಿ ನಡ್ಕೊಂಡಿರೋದಕ್ಕೆ ನಾನು
ಎಲ್ಲಿ ನಡ್ಕಂತ ಇದೀ?
ಮತ್ತೆ ನಾವು
ಉದ್ಧಾರ ಮಾಡಿದಾನೆ
ಕೊಡ್ಸ.
ನಿಯತ್ತ ನಿಯತ್ತ
ಸಿದ್ದರಾಮಯ್ಯ.
ದೇವ್ರ ತರ ಮಾಡಿದಾರಮ್ಮ, ದೇವ್ರ
ಹೇಳ್ತೀವಿ, ನಾವು ಎಲ್ಲ ನಿಮ್ಮವೆಲ್ಲ ತಪ್ಪು
ಎಲ್ಲ ನಿಯತ್ತಿನ
ತರ ಮಾಡಿದಾರೆ.
ಇದ್ದೇ ಮತ್ತೆ ಕೇಳ್ತಾ
ಐತೆ. ನನ್ ಸಂಘ
ಸಾಲ ನೀನೇ ಇಲ್ಲ ಈಗ.
ನಾವು.
ನಿಯತ್ತಿನ ಬಗ್ಗೆ ನನಗೆ ಹೇಳ್ಬೇಡ.
ಅದ್ ಮರ
ನಿಂದ ಏನೈತೆ ನೀ ಮಾತಾಡು, ನನಗೆ
ನಾಯಿ ಮಾಡ್ಬೇಡ.
ಅದ್ನೇ ಮಾತಾಡ್ತಿರೋದು, ಅದ್ನೇ ಮಾತ್ ಮತ್ ನೀ ಸುಮ್ ಕುತ್ಕ, ನೀ ಸುಮ್ನಿರು.
ನಿಯತ್ತಿನ ಬಗ್ಗೆ ಮಾತಾಡಬೇಡ. ಹಾ, ನಿಯತ್ ಎಲ್ ನಿಯತ್ ಇರೋದಕ್ಕೆ ನಾಲ್ಕು ಜನ ಮತ್ತೆ ನಿಯತ್ತಿನ ಬಗ್ಗೆ ಅವ್ರು ಮಾತಾಡ್ಬೋದ?
ನಿಯತ್ ಕೊಡಮ್ಮ ಮತ್ತೆ. ಮತ್ ಏ ಅಮ್ಮ ಹೇಳದ್ ಯಾಕಮ್ಮ?
ನಾವ್ ಅವ್ರಿಗೆ ಮಾತಾಡಿದ್ರೆ ಹೆಂಗ್ ತಪ್ಪಾಗುತ್ತೆ?
ಅವ್ರು ಮಾತಾಡ್ಲಿ, ನೀ ಮಾತಾಡ್ಬೇಡ. ಅವ್ರು ಮಾತಾಡ್ಲಿ, ನಾವು
ನೀ ನೀನ್ ಹೇಳದ್ ಕೇಳ್ತಾ ಇದೀನಿ.
ಸಂಘದ ಬಗ್ಗೆ ಮಾತಾಡು,
ಮಾತಾಡ್ಬಾರ್ದು ಈಗ.
ಸಂಘದ ಬಗ್ಗೆನೇ ಮಾತಾಡ್ತಿರೋದು
ನಿಯತ್ತಿನ ಬಗ್ಗೆ ಮಾತಾಡಕ್ ಹೋಗ್.
ಮಾತಾಡ್ಬೇಡ ನೀನು, ಸುಮ್ಮನೆ.
ನಾನು, ಸಂಘದ ಬಗ್ಗೆನೇ
ನೀ
ನಿನಗೆ ಆಸ್ಪತ್ರೆ ಐತೆ, ಸುಮ್ಮನೆ.
ಮಾತಾಡ್ತಿರೋದು
ಮಾತಾಡ್ಬೇಡ, ನೀ ಸುಮ್ಮನೆ.
ಏನಾರ ಒಂದು ಆದದ್ದು ಅವ್ರು ಮಾತಾಡ್ತಾರೆ ಮೇಡಮ್ ಅವ್ರು.
ಮೊದ್ಲೇ ಈಗ ಅಡ್ಮಿಟ್ ಆಗಿ ನನ್ ಸರಿಯಿಲ್ಲ.
ನಾನು, ಸಂಘದ ಬಗ್ಗೆನೇ ಮಾತಾಡ್ತಿರೋದು ನೋಡಮ್ಮ.
ಅವರು ಅವ್ರು ಹುಷಾರಿಲ್ಲ ಅವರಿಗೆ.
ಈಗ ಮಂಜುನಾಥ ಸ್ವಾಮಿ ದೇವ್ ನೋಡಮ್ಮ, ನಿಮ್ ನಾನ್ ಮಾತಾಡ್ತೀನಿ. ಮಂಜುನಾಥ ಸ್ವಾಮಿ ದೇವ್ರಿನ ದುಡ್ಡು ತಾನೇ ಇದು.
ಆಸ್ಪತ್ರೆ ನಿನ್ನೆ ಬಂದಾಳೆ.
ಅಲ್ಲಿ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಅಂತ ಮಾಡಿದೀರ.
ಅವಣ್ಣ ವಿಡಿಯೋ ಮಾಡ್ತೈತಲ್ಲ, ವಿಡಿಯೋ ಮಾಡ್ತೈತೆ ಅವಣ್ಣ.
ಈಗ ಹೇಳ್ತಾ ಇದೀರಲ್ಲ ನನಗೆ
ಯಾರು ಮಾಡ್ಲಿ ಬಿಡು, ವಿಡಿಯೋ ಮಾಡ್ಲಿ.
ಮಾಡ್ಕೇಳ್ರಿ. ಯಾಕೆ ಯಾಕೆ ಎದಕ್ಕೆ ನಿಮ್ಗೆ ನಿಯತ್ತಾಗಿದ್ಮೇಲೆ ಯಾಕೆ ಹೆದರ್ತೀರಿ?
ಮಾಡಿದ್ರೆ ಎದಕ್ಕಾಗುತ್ತ? ಮಾಡ್ಲಿ ಬಿಡು.
ಈ ಕಡೆನೂ ಬರ್ರಿ, ಮಾಡ್ಕೇಳ್ರಿ.
ಮಾಡ್ರಿ, ವಿಡಿಯೋ ಮಾಡ್ರಿ, ನಾವೇನ್ ಬೇಡ ಅಂದಿಲ್ಲ.
ಮಾಡ್ಕೊಂಡ್ರೆ ಒಳ್ಳೇದಲ್ವಾ?
ಹ್ಮ್.
ನನಗೆ ನೋಡಮ್ಮ ಪಾಸ್ಬುಕ್ ಬೇಕು, ನನ್ನ ಅಕೌಂಟಿನ ಪಾಸ್ಬುಕ್. ಈಗ ಇವ್ರು ಹೇಳಿದ್ರಲ್ಲ ನಿಮ್ಮ ಅಕೌಂಟಿಗೆ ದುಡ್ಡು ಬಿದ್ದುತ್ತೆ, ನನ್ನ ಅಕೌಂಟ್ಗೆ ನಾನು ಕಟ್ಕೊಂತೀನಿ. ಸೀದಾ ಅಲ್ಲಿ ಹೋಗುತ್ತಾನೆ. ಇವ್ರು ಅವಾಗಲೇ ಹಾಕ್ಬೇಕಂದ್ರೆ ಟ್ರಾನ್ಸ್ಫರ್ ಮಾಡಿಸ್ಕೋಬೇಕಾಯ್ತು, ಲಿಂಕ್ ಮಾಡಿಸ್ಬೇಕಾಯ್ತು.
ನೀವ್ ಅದನ್ನ ಕೇಳಲಿಲ್ಲಲ್ಲ, ಅದನ್ನ ಎಲ್ಲಿಗೆ ಹೋಗುತ್ತೆ
ಎಲ್ಲಿ ಯಾವಾಗ ಹೇಳಿದ್ರಿ?
ನೀ ಮಾತಾಡ್ಬೇಡ.
ಎಲ್ಲಿ ಬಿಡುತ್ತೆ ಅಂತ.
ಯಾವ ಅದೇ ಈ ಅದೇ ಮತ್ತೆ ದಡ್ರು, ನಾವು ಓದಿ ದಡ್ರಾಗಿದೀವಿ ಅಂತ ಹೇಳಿದ್ರು.
ಈಗ ಈಗ ಹೆಂಗ್ ದಡ್ರ ಅದೇಮ್ಮ?
ನೀನ್ ಕೇಳ್ದಲ್ಲ ಯಾರು ಹೇಳ್ಕೊಟ್ರು ಅಂತ. ನೀನ್ ಎಷ್ಟು ಬುದ್ಧಿವಂತ ಇದೀಯ? ಯಾರು ಹೇಳ್ಕೊಡ್ತಾರ ಇದನ್ನ?
ಮತ್ ಇಷ್ಟ ದಿನ ಗೊತ್ತಿರ್ಲಿಲ್ಲ ಏನ್ ಭಾರತಿ ಅಂತ
ಅದೇ
ಏನು
ಹೇಳಿದ್ದು?
ಕಣಮ್ಮ, ಗೊತ್ತಿಲ್ಲ, ನೀವು ಮಾಡಿದಿರಲ್ಲ ಹಂಗೆ.
ಸಂಘದ ಮಾಹಿತಿ ಗೊತ್ತಿಲ್ಲದಕ್ಕೆ ಕೇಳಕ್ ಕುಂಡ್ರಸ್ಕೊಂಡಿರೋದಮ್ಮ.
ಹಾ,
ಏನು ಸಂಘದ ರೂಲ್ಸ್ ಅಂತ
ನೀವ್ ನೀವು
ಏನು ಏನು
ಗೊತ್ತಿಲ್ಲ ಅಂತ ಕೇಳ್ತಾರೆ.
ಸಂಘದಾಗಿಲ್ಲ ಅಕ್ಕ, ನೀವ್ ಮಾತಾಡ್ಬೇಡ್ರಿ, ನೀವ್ ಸಂಘದಾಗಿಲ್ಲ ಆಯ್ತಾ?
ಕುಂಡ್ರಿಸ್ಕೊಂಡಿಲ್ಲ.
ಅಲ್ಲಮ್ಮ, ನಾವು ಅದಕ್ಕೆ ಬಂದಿರೋದು ಇನ್ನೊಂದ್ ಸಂಘದಾಗ ನಾವು
ಅವ್ರ ಸಂಘದಾರ ಸುಮ್ನೆ ಬಾಯ ಮುಚ್ಕೊಂಡಾರ, ನೀವ್ ಯಾಕೆ ಮಾತಾಡ್ತೀರಾ?
ಅವ್ರಿಗೆ ಗೊತ್ತಿರ್ಬೇಕಲ್ಲ, ನಾನೇ ಮಾತಾಡ್ತೀನಿ ತಗೊಳ್ರಿ.
ನಾವು ಇನ್ನ ನಮಗೂ ಗೊತ್ತಿಲ್ಲ ಅಂತ ಕೇಳ್ತಾ ಇರೋದು.
ಪ್ರಜೆಗಳು ನಿಂತ್ಕೊಂಡ್ ಕೇಳ್ತೀವಿ, ಸಂಘದ ಅಷ್ಟೇ ಅಲ್ಲ, ಪ್ರಜೆಗಳ್ನು ನಿಲ್ಸ್ಕೊಂಡ್ ಕೇಳ್ತೀವಿ.
ಹಾ, ನಿಮ್ದೇ ಸಂಘ
ಧರ್ಮಸ್ಥಳ
ನಮಗ್ ಗೊತ್ತಿಲ್ಲ ಅಂದ್ರೆ
ಇರ್ತ ಅಲ್ಲೋಗ್ ಕೇಳ್ರಿ,
ಅಲ್ಲ, ಧರ್ಮಸ್ಥಳ ಸಂಘ ಅಂದ್ರೆ ಎಲ್ಲಾ ತಕ್ಕೂ ನಡೀತಾ ಇರೋದು ಅದೇ.
ಗೊತ್ತಿರೋ ನಿಲ್ಸ್ಕೊಂಡ್ ಕೇಳ್ತೀವಿ. ಅದು ನೀವು ಕೇಳೋ ಅಧಿಕಾರ ಇಲ್ಲ.
ನಾವು ಒಂದ್
ಅಲ್ಲೋಗ್ ನಿಮ್ ಸಂಘದಾರ್ನ ಕೇಳ್ರಿ.
ಅಲ್ಲಮ್ಮ, ಯಾರು ಬೇಕಾದ್ರೂ ಕೇಳ್ಬೋದು ಕಣಮ್ಮ ಇದನ್ನ.
ಸದಸ್ಯನೇ, ನಾವು ಸದಸ್ಯರೇ, ನಾವು ತಿಳ್ಕೊಬೇಕು.
ಯಾಕೆ ಸಂಘದಷ್ಟೇನಾ?
ಯಾರು ಬೇಕು ಯಾಕೆ ಸಂಘ ಇರ್ಬೇಕು ಅಂತಲ್ಲ, ಯಾರು ಬೇಕಾದ್ರೂ ಕೇಳ್ಬೋದು.
ಹೆಣ್ಮಕ್ಳನ್ನ ಕೀಳ್ ಮಾಡೋದಲ್ಲ, ಹೆಣ್ಮಕ್ಳನ್ನ ಕೀಳ್ ಮಾಡೋದಲ್ಲ.
ನ್ಯಾಯ ನೀತಿ ಅಂದ್ರೆ ಯಾರು ಬೇಕಾದ್ರೂ ಬಂದು ಕೇಳ್ಬೋದು.
ಇದೇ ರೂಲ್ಸ್ ಎಲ್ಲ ತಕ್ಕೂ ತಾನೇ ಇರೋದು.
ಮಾತಾಡ್ಲಿ.
ನೀವು ಬಿಡ್ರಿ ಇವನ್ನೆಲ್ಲ, ಯಾರು ಬೇಕಾದ್ರೂ ಕೇಳ್ಬೋದು ಕಣಮ್ಮ. ನೀವು ನೀವು ಕರೆಕ್ಟ್ ಆಗಿದ್ರೆ ಕರೆಕ್ಟಾಗಿ ಆನ್ಸರ್ ಕೊಡ್ರಿ.
ನೋಡ್ರಮ್ಮ, ನೀವ್ ಯಾರು ನಮ್ ದುಡ್ಡು ಕಟ್ಟಿದ್ರೆ ನಾನ್ ಕೊಡಲ್ಲ. ನಾನ್ ಟೈಮ್ ತಗೊಂತೀನಿ, ನಾನ್ ಕಟ್ಟಲ್ಲ ಅಂತ ಹೇಳ್ತಿಲ್ಲ. ಮೂರ್ ತಿಂಗಳಿಗೋ ಒಂದ್ ತಿಂಗಳಿಗೋ ಕಟ್ತೀನಿ. ನನಗೆ ಬ್ಯಾಂಕ್ ಪಾಸ್ಬುಕ್ ನನಗೆ ಅದ್ರ ತಿಂಗಳ
ವಾರ ನೋಡ್ರಿ, ವಾರ ಅಂತೂ ಕಟ್ಟಲ್ಲ, ತಿಂಗಳಿಗೆ ಒಂದ್ಸರಿ ಕಟ್ರಿ.
ತಿಂಗಳಿಗೆ ಒಂದ್ಸಲ ಕಟ್ತೀನಿ. ಅದ್ರದ್ದು ಸ್ಟೇಟ್ಮೆಂಟ್ ಬೇಕು, ತಿಂಗಳ ಎಷ್ಟು ಹೋತು, ಎಷ್ಟು ಬಡ್ಡಿ ಬಿತ್ತು, ಎಷ್ಟು ಉಳಿತು ಅಂತ.
ಹ್ಞೂ,
ಆಮೇಲೆ ಇನ್ನೊಂದು ಬಾಂಡಿಂದು ವರ್ಷದ ರಸೀಟ್ ಬೇಕು. ವರ್ಷ ಏನ್ ಕಟ್ತೀವೋ ಅದ್ರದ್ದು ರಸೀಟ್ ಬೇಕು ನನಗೆ, ವರ್ಷ ವರ್ಷ ಬೇಕು. ನಾನ್ ಕಟ್ಟಲ್ಲ ಅಂತ ಹೇಳ್ತಿಲ್ಲ.
ಅದು ಪಿ ಆರ್ ಕೆ ಸ್ಟೇಟ್ಮೆಂಟ್ ಅದೊಂದು ಕೊಡ್ರಿ,
ಪಿ ಆರ್ ಕೆ ಸ್ಟೇಟ್ಮೆಂಟ್ ಜೀವ ಭದ್ರತೆ ಅಂತ ಅದನ್ನೆಲ್ಲ ಮಾಡಿದ್ರಲ್ಲ, ಅದ್ರದ್ದೆಲ್ಲ ಸ್ಟೇಟ್ಮೆಂಟ್ ಬೇಕು.
ಅದು ಅದೊಂದು ಕೊಡ್ರಿ.
ಎಲ್ಲ ಕೊಡ್ರಿ, ಅದ್ರದ್ದು ರಸೀಟ್ ಎಲ್ಲ ಕೊಡ್ರಿ, ನಾ ಕಟ್ತೀನಿ. ಕಟ್ಟಲ್ಲ ಅಂದ್ರೆ ಮಾತಾಡ್ರಿ, ಯಾಕೆಂದ್ರೆ ತಗೊಂಡ್ ತಿಂದಿದ್ದೀನಿ.
ಅದು ಓಟು ಕೊಡ್ರಿ. ಮುಂದಿನ ತಿಂಗಳಿಂದ ಮುಂದಿನ ತಿಂಗಳಿಂದಲೇ ಕಟ್ಟಿ ಸರ್.
ಮುಂದಿನ ತಿಂಗಳಿಂದ ಕಟ್ಟಿಸ್ಕೇಳ್ರಿ, ನಾನ್ ಬೇಡ ಅಂತ ಹೇಳಲ್ಲ, ಮುಂದಿನ ತಿಂಗಳಿಂದನೇ ಕಟ್ಟಿಸ್ಕೇಳ್ರಿ.
ಅದು ಓಟು ಕೊಡ್ರಿ ನಮಗೆ.
ಆದ್ರೆ ಈಗಲೇ ಹೇಳ್ತೀನಿ ಇವ್ರ ಇದ್ರಿಗೆ, ನಿಮ್ ನನ್ ದುಡ್ಡ ನೀವು ಕಟ್ಟಿದ್ರೆ ನಾ ಕೊಡಲ್ಲ. ನಿಮಗೆ ಯಾವ್ದು ಲೋನ್ ಬರಲ್ಲ ಅನ್ನಂಗಿಲ್ಲ. ಇಲ್ಲಿಂದ ಇತ್ಲಾಗ ಆಧಾರ್ ಕಾರ್ಡ್ ಏನಾರು ಕೇಳಿದ್ರು ಕೊಡ್ಬೇಡ್ರಿ.
ಲೋನ್ ಬೇಕತ್ತಪ್ಪ ನಮಗೆ.
ಆ ಕೊಡ್ತಾರೆ. ಈಗ ಎರಡು ವಾರ ನಂಗೆ ಕಟ್ಟಿಲ್ಲಲ್ಲ,
ಅದೇ ಮತ್ತೆ ಈಗ ಲೋನ್ ಅಕಸ್ಮಾತ್ ಆಗಿ ನಮಗೆ ಲೋನ್ ಬೇಕಾದ್ರೆ ಕೊಡ್ಲೇಬೇಕಾ?
ಭಾಗ್ಯಕ್ಕ, ನೀನ್ ತಗೊಳವ, ನೀನ್ ತಗೊಳವ, ನೀನು ನಿನ್ನೆ
ಮಾತಾಡ್ ಮತ್ತೆ.
ಅದೇ ಮತ್ ನಾನ್ ಹೇಳ್ದೆ,
ಬೇಡ ನೀನು ತಗೊಳವ ನೀನು.
ಏ ಕಟ್ಟಿ
ಏ ನಿನಗ್ ಹೇಳ್ತಾ ಇಲ್ಲ, ಅವ್ರಿಗೆ
ನೀ ತಗೊಂಬಿಡು.
ನಿನಗ್
ಹ್ಞೂ.
ಹೇಳ್ತಾ ಇರೋದು.
ಬೇಕಾ? ನನ್ ರೂಲ್ಸ್ ಪ್ರಕಾರ ಕೇಳ್ರಿ.
ಹ್ಞೂ, ಅವ ಹಂಗೆ ಅದೇ ಮತ್ತೆ ಅದ್ನ ಕೇಳೋದು.
ನಾನ್ ಸೈನ್ ಮಾಡ್ಬೇಕಂದ್ರೆ ನನ್ ರೂಲ್ಸ್ ಪ್ರಕಾರ ಕೇಳ್ರಿ. ನೀವ್ ಕೇಳಲ್ಲ ಅಂದ್ರೆ ನಾನ್ ಸೈನ್ ಮಾಡಲ್ಲ.
ನಾನ್ ಹೇಳ್ತಾ ಇರೋದು ಏನ್ ಪಪಿ, ಈಗ ಅವ್ರು ಅವ್ರು ಕಟ್ಟಲ್ಲ ಮೇಡಮ್ ಅವ್ರೇನು.
ಹ್ಮ್.
ಈಗ ಅವ್ರು ಕಟ್ಟಲ್ಲ, ಅವ್ರು ಬಿಟ್ಟ.